ಈಗ ಎಲ್ಲ ಮುಸ್ಲಿಮ್ಸ್ ಅವರೆಲ್ಲ ಈಗ ಹಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ನಿಂತವ್ರೆ. ಇವ್ರು ಈ ಬ ಈ ಸರ್ಕಾರ ಬಂದದಿಂದ ನಮ್ಮ ದೇಶನೇ ಅಡ್ಗಟ್ಟೆ ಹೋಗ್ಬಿಟ್ಟದೆ ನೋಡಿ. ಈಗ ಇವ್ ಅವರು ನಮ್ಮವರಾಗಿ ಅವ್ರಿಗೆ ಸಪೋರ್ಟ್ ಮಾಡ್ರೆ ನಾವೇನು ಮಾಡಮ್ಮ? ಅಂಗಡಿ ಗಿಂಗಡಿ ಎಲ್ಲ ಹೊಡೆದಾಕೋರೆ. ಈಗ ಸರ್ಕಾರದವ್ರು ಏನಾರ ಕೊಟ್ಟಾರ? ಏನು ಕೊಟ್ಟಾರೋ? ಪಾಪ ಒಂದು ಸಾಲ ಸೂಲ ಮಾಡಿ ಏನೋ ಮಾಡಿರ್ತಾನೆ.
ಓ, ನೀವು ಯಡಿಯೂರಪ್ಪನವ್ರು ತಪ್ಪು ಮಾಡಿದ್ದೀರ, ರಾಜೀನಾಮೆ ಕೊಡಿ ಅಂದರು. ಅವ್ರು ಕೊಟ್ಟರು, ನೀವೇ ಕೊಡಲ್ಲ.
ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಯಾಮಾರಿಸ್ಬಿಟ್ಟು, ಜನಗಳನ್ನ ಯಾಮಾರಿಸ್ಬಿಟ್ಟು.
The worst politics in Karnataka.
ಆ ಗ್ಯಾರಂಟಿಗಳ ಬಗ್ಗೆ ಹೆಂಗಸ್ರಾದವ್ರು ನೀವು ಹೇಳ್ಬೇಕಾಗಿತ್ತು. ನಮ್ಗೆ ಯಾವುದು ಬೇಡ ಅಂತ ಅವತ್ತು ಹೇಳ್ಬಿಟ್ಟಿದ್ರೆ ಇವತ್ತು ಈ ಕಷ್ಟನೇ ಯಾರಿಗೂ ಬರ್ತಾ ಇರಲಿಲ್ಲ.
ಬಿ ಜೆ ಪಿ ಸರ್ಕಾರ ಬಂದರೂ ಆಗುತ್ತೆ ಮುಂದಕ್ಕೆ. ಈಗ ಎಲ್ಲ ಮುಸ್ಲಿಮ್ಸ್ ಅವರೆಲ್ಲ ಈಗ ಹಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ನಿಂತವ್ರೆ. ಇವ್ರು ಈ ಬ ಈ ಸರ್ಕಾರ ಬಂದದಿಂದ ನಮ್ಮ ದೇಶನೇ ಅಡ್ಗಟ್ಟೆ ಹೋಗ್ಬಿಟ್ಟದೆ. ಹಾಂ,
ಕಾನೂನಿಗಿಂತ ದೊಡ್ಡದೇನೂ ಇಲ್ಲ. ಅವ್ರನ್ನ ತಪ್ಪಿತಸ್ಥರು ಅಂತ ಯಾರೂ ಹೇಳಿಲ್ಲ. ಈಗ ಎಫ್ ಐ ಆರ್ ಆಗಿರೋ ನೀವು ರಿಸೈನ್ ಮಾಡಿಬಿಡಿ, ರಾಜೀನಾಮೆ ಕೊಡಿ. ಕೋರ್ಟ್ನಲ್ಲಿ ಏನು ತೀರ್ಮಾನ ಆಗುತ್ತೆ? ನಿಮ್ಮ ಪರವಾಗಿ ಬಂದರೆ ನೀವು ಪುನಃ ನಿಮ್ಮ ಚೀಫ್ ಮಿನಿಸ್ಟರ್ ಸೀಟ್ನ ನೀವು ಆಗಿ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಇರ್ಬೋದು. ಅವರು ಬಂಡ ಬಂಡ ಒಂದು ರೀತಿ ತಪ್ಪದು ರಾಜಕೀಯ. ಯಡಿಯೂರಪ್ಪನವರು ಅವತ್ತು ಅವ್ರಿಗೆ ಅಲಿಗೇಷನ್ ಬಂದಾಗ ಈ ರಿಸೈನ್ಡ್ ಅಲ್ವಾ?
ಇವರೇ ಹೇಳಿದ್ರು ಕೂಡ
ಇವರೇ ಹೇಳಿದ್ರು, ಇವ್ರು ಹೇಳಿದರೆ ತಪ್ಪು ಮಾಡಿದ್ಮೇಲೆ he resign for that post. ಇವರು ಅದೇ ರೀತಿ ಕೊಟ್ಬಿಟ್ಟು ಸ್ವಲ್ಪ ಕಾನೂನಿಗೆ ಗೌರವ ಕೊಡಬೇಕು. ಜೊತೆಗೆ the governor is the state person, ಅವರು ದೊಡ್ಡವರು, ಅವ್ರ ಬಗ್ಗೆ ಇವರು ಕಾಮೆಂಟ್ ಮಾಡಬಾರ್ದು ಅಲ್ವಾ? That is a main mistake. But ನನ್ನ ಪ್ರಕಾರ ಇವರು ರಾಜೀನಾಮೆ ಕೊಡೋದು ಒಳ್ಳೆಯದು. ಕೊಟ್ಟರೆ ನಾಳೆ ತೀರ್ಮಾನ ಏನಾಗುತ್ತೋ ನೋಡೋಣ ಅದ್ರ ಮೇಲೆ ಅಲ್ವಾ? ಸುಮ್ಮನೆ ಇವರು ಬಂಡ ಧೈರ್ಯ ತೋರಿ, ನಾನು ಕಪ್ಪು ಚುಕ್ಕೆ ಇಲ್ಲ, ನಾನು ನಲ್ವತ್ತು ವರ್ಷದಿಂದ ಇದೆ ಅಂದರೆ ಅದನ್ನು ಡಿಸೈಡ್ ಮಾಡೋರು ಯಾರು? ಕೋರ್ಟ್ ಇದೆ ಅಲ್ವಾ? ಈ ಕೋರ್ಟ್ನಲ್ಲಿ, ಚಿಕ್ಕ ಕೋರ್ಟ್ನಲ್ಲಿ ನಿಮ್ಗೆ ಆಗಲಿಲ್ಲ ಅಂತಂದರೆ ಹೈಯರ್ ಕೋರ್ಟ್ ಇದೆ, ಫೈನಲಿ ಸುಪ್ರೀಂ ಕೋರ್ಟ್ ಇದೆ, apex court, you can go to that. ಇವರು ಈಗಲೇ ಬಂಡ ಧೈರ್ಯ ಮಾಡ್ತಾಯಿದ್ರೆ ಜನಗಳ್ಗೇನಾಗುತ್ತೆ, ತಪ್ಪು ಅಭಿಪ್ರಾಯ ಮೂಡ್ತದೆ ಅಲ್ವಾ? This is my opinion and majority of the people also telling the same thing.
ಈಗ ಹಗರಣ ಅಂದಾಗ ಎಲ್ರಿಗೂ ಒಂದೇ ಆಗುತ್ತೆ. ಸೊ ಹಗರಣ ಅಂದಾಗ ಅದರಲ್ಲಿ ಅವರು ಸಿಕ್ಕಾಕೊಂಡಿದ್ದಾಗ ಅದರಲ್ಲಿ ನಿಜ ಅಂತ ಏನಾದರೂ ಅನಿಸಿದ್ರೆ ಅವ್ರು ರಾಜೀನಾಮೆ ಕೊಡಬೇಕಾಗತ್ತೆ. ಅದರಲ್ಲಿ ಯಾವುದೇ ವ್ಯತ್ಯಾಸ ಏನಿರೋದಿಲ್ಲ. ಈಗ ನ್ಯಾಯ ಅಂದಾಗ ಎಲ್ರಿಗೂ ಒಂದೇ ಆಗುತ್ತಲ್ವ? ಮಂತ್ರಿ ಆದ್ರೇನು, ನಾನಾದ್ರೇನು, ಯಾರಾದ್ರೇನು. ಹಾಗಾಗಿ ಅದು ಅವ್ರಿಗೆ ಪ್ರೂಫ್ ಅಂತ ಅನಿಸಿದ್ರೆ, ಅದೇನಾದರೂ ಅವ್ರು ಮಾಡಿರೋದೇ ಹಗರಣ ಅನ್ನೋದಾದರೆ ಅವ್ರು ಕೊಡಬೇಕಾಗತ್ತೆ. ಇದು ನನ್ನ ಒಪಿನಿಯನ್. ಎಲ್ಲ ಹ ಎಲ್ಲ ರೇಟ್ ಬೆಲೆಗಳು ಎಲ್ಲ ಏರಿಕೆ ಆಗಿಬಿಟ್ಟಿದೆ. ಅದರಲ್ಲೆಲ್ಲ ಯಾವುದೇ ಒಂದು ರೀತಿ ವ್ಯತ್ಯಾಸನೂ ಏನೂ ಆಗಿಲ್ಲ. ಸೊ ಹೆಚ್ಚಾಗಿರೋದ್ರಿಂದ ಸೊ ಇದರಲ್ಲಿ ಕಡಿಮೆ ಮಾಡ್ಬೋದು ಅಂತ ಕೇಳ್ಬೋದು ಅಷ್ಟೇ ಹೊರತು ಇನ್ನು ಸರ್ಕಾರನ ನೀವು ಯಾವ ರೀತಿ ನಡೆಸ್ಬೇಕು ಅಂತ ಹೇಳೋದಕ್ಕೆ ನಮಗೆ ಯಾವುದೇ ಅಧಿಕಾರ ಇರೋದಿಲ್ಲ.
ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಯಾಮಾರಿಸ್ಬಿಟ್ಟು, ಜನಗಳನ್ನ ಯಾಮಾರಿಸ್ಬಿಟ್ಟು ಮೈನ್ ಕರೆಕ್ಟಾ ಜನಗಳಿಗೆಲ್ಲ ಸುಳ್ಳು ಆಶ್ವಾಸನೆ ಕೊಟ್ಟು ಬರ್ಬತ್ ಮಾಡಿಬಿಟ್ಬಿಟ್ರು. ಇವಾಗ ಇವ್ರು ಮಾಡ್ಕೊಂಡಿರೋ ಇದಕ್ಕೆ ಅವರೇ ಸಾಲ್ವ್ ಮಾಡ್ಕೋಬೇಕು. ಇವಾಗ ಅವರು ರಾಜೀನಾಮೆ ಕೊಡಬೇಕೋ ಬಿಡಬೇಕು ಅಂತ ಅವರೇ ಯೋಚನೆ ಮಾಡಬೇಕು. ಇನ್ನೊಬ್ರಿಗೆ ಇನ್ನೊಬ್ರಿಗೆ ನೋಡಿ ಕರ್ನಾಟಕನೇ ಹಾಳಾಗ್ಬಿಡ್ತು ಇವಾಗ. ಹಾಗಾಗಿ ಅವರೇ ತೀರ್ಮಾನ ತೊಗೊಂಡು ಒಳ್ಳೆ ಅಭಿಪ್ರಾಯ ತೊಗೊಂಡು ಏನು ತೀರ್ಮಾನ ಮಾಡ್ತಾರೋ ಅವರೇ ಮಾಡಬೇಕಷ್ಟೇ. ಜನಗಳ ಬಗ್ಗೆ ತೊಂದರೆ ಆಗದಂಗೆ ಮಾಡಬೇಕಷ್ಟೇ. ಯೋಚನೆ ಮಾಡಬೇಕಾದ್ರೆ ಹೆಂಗಸಾದವ್ರಿಗೆ ಸ್ವಲ್ಪ ಹೆಂಗೆ ಅವ್ರ ಮನೆ ಅವ್ರ ಕೈಯಿಂದ ಕೊಡಲ್ಲ, ನಮ್ಮ ದುಡ್ಡು ನಮಗೆ ಕೊಡಬೇಕಾದ್ರೆ ನಾವೇನಕ್ಕೆ ಅವ್ರ ಹತ್ರ ಈಸ್ಕೋಬೇಕಾಯ್ತು ಅಂತ ನೀವು ಒಂದು ಸ್ವಲ್ಪ ಹೆಂಗಸ್ರಾದವ್ರು ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಓಟ್ ಹಾಕಿದ್ರೆ ಅವತ್ತು ಇವತ್ತು ಈ ಬಾಧೆ ಇರಲಿಲ್ಲ ಯಾರಿಗೂ.
ಹೆಂಗಸರು ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕಿತ್ತ ಅಂತ.
ಯೋಚನೆ ಹಂಡ್ರೆಡ್ ಪರ್ಸೆಂಟ್ ತಾನೇ. ಅವತ್ತು ಎಲ್ಲಿಂದ ಅವ್ರ ಮನೆ ಅವ್ರ ಮನೆ ದುಡ್ಡು ಕೊಡ್ತಾನ ಇಲ್ವಲ್ಲ, ನಮ್ಮ ದುಡ್ಡು ನಮ್ಗೆ ಯಾಮಾರ್ಸ್ಕೊಡ್ಬೇಕಾದ್ರೆ ತಿರ್ಗಾ ಸರ್ಕಾರ ಎಲ್ಲಿ ಉಳಿಯುತ್ತೆ? ನಮ್ಗೆ ನಮಗೆ ಕಸ ಸುಕ್ಕಕ್ಕೆ ದುಡ್ಡು ಎಲ್ಲಿಂದ ಬರ್ತದೆ? ಬರಲ್ವಲ್ಲ. ನಮ್ಮ ದುಡ್ಡು ನಮಗೆ ತಾನೇ ಕೊಡ್ತಾ ಇದ್ದಿದ್ದು, ಅದನ್ನೇ ನಮಗೆ ಕೊಟ್ಟರೆ ಇನ್ನು ಬೇರೆ ಏನು ಮಾಡ್ತಾನೆ ಮನುಷ್ಯ? ಅವ್ರ ಮನೆಯಿಂದ ಕೊಡೋಂಗಿದ್ರೆ ನೀವೆಲ್ಲ ಓಟ್ ಹಾಕಿದ್ರು ಪರವಾಗಿಲ್ಲ ಹೆಂಗಸರಾದವರು. ನಮ್ಮ ದುಡ್ಡಿಗೆ ನೀವು ಆಸೆ ಪಟ್ಬಿಟ್ಟು ನೀವೇ ಓಟ್ ಹಾಕ್ಬಿಟ್ಟು ಇವಾಗ ತೊಂದರೆ ಅನುಭವಿಸ್ತಾ ಇದ್ದೀರಾ.
ಆ್ಯಸ್ ಎ ಮುಖ್ಯಮಂತ್ರಿ ಆಗಿರಬೇಕಾದ್ರೆ ನಮ್ಮ ಎಲ್ಲರ ಲೀಡರ್ ಅವರು. ಸೊ ಅವರು ಈ ಡಿಸಿಷನ್ ಕರೆಕ್ಟಾಗಿ ತೊಗೋಬೇಕು. ಈ ಥರ ಬಂಡತನ ನಾನು ಯಾಕೆ ಕೊಡಬೇಕು, that is not right. ತಪ್ಪ ಬೇರೆಯವ್ರನ್ನ ತಪ್ಪು ಹೋಲಿಸಿ ನೀವು ರಾಜೀನಾಮೆ ಕೊಡಬೇಕು, ರೆಸಿಗ್ನೇಷನ್ ಕೊಡಬೇಕು, ಆ ಥರ ಎಲ್ಲ ಮಾತಾಡಬೇಕಾದ್ರೆ ಫಸ್ಟು ನೀವು ಲೀಡರ್ ಆಗಿದ್ದು ನಿಂತ ಮೇಲೆ ನೀವು ಫಸ್ಟು ತೋರಿಸ್ಬೇಕು, ಕರೆಕ್ಟ್. ಯಾಕಂದರೆ ಓಕೆ ತಪ್ಪಾಗಿದೆ ತಪ್ಪಾಗಿದೆ, ಯಾಕಂದರೆ ಸುಮ್ಮ ಸುಮ್ಮನೆ ಯಾರೂ ತಪ್ಪು ಆರೋಪ ಮಾಡೋದಿಲ್ಲ ಅಲ್ಲ. ಯಾಕಂದರೆ ಎಲ್ಲ ಡೀಟೇಲ್ಸ್ ಇರುತ್ತೆ, ಮತ್ತು ಸೆಂಟ್ರಲ್ ಗೌರ್ಮೆಂಟು ಎಲ್ಲರೂ ಇನ್ವಾಲ್ವ್ ಆಗಿ ಪೇಪರ್ಸ್ ಎಲ್ಲ ಕರೆಕ್ಟಾಗಿದ್ಮೇಲೆ ಅದನ್ನು ಅನ್ಭ ಅನ್ಭೋಗಿಸ್ಬೇಕು. ಯಾಕಂದರೆ ಒಬ್ಬ ಕಾಮನ್ ಮ್ಯಾನು ಈ ಥರ ಸಫರ್ ಆದಮೇಲೆ ಅವರು ಹೋಗ್ಬಿಟ್ಟು ಮುಖ್ಯಮಂತ್ರಿ ಹತ್ರ ಹೋದರೆ ನಮ್ಮ ಹತ್ರ ಈ ಥರ ತಪ್ಪಾಗಿದೆ ಅಂತ ಹೇಳಿದ್ರೆ law will take the course and correction ಅಂತ ಹೇಳಿ ಕಳಿಸ್ಬಿಡ್ತಾರೆ. ಸೊ ಇವಾಗ ಅವ್ರ ಮೇಲೆ ಬಂದಿದ್ದರೆ ಅವರು ಕರೆಕ್ಟಾಗಿ ಲಾನ ಫಾಲೋ ಮಾಡಬೇಕು. ಆವಾಗ ಒಂದು ಜನಪ್ರತಿನಿಧಿಯಾಗಿ ಓಕೆ ನಾನು ಲೀಡರು ಅಂತ ಹೇಳ್ಬಿಟ್ಟು ಒಂದು ಫೋರ್ ಫುಟ್ ಪ್ರಿಂಟ್ ತೋರಿಸ್ತಾರೆ, which is right thing to do.